ಮಕ್ಕಳಿಲ್ಲದ ದಂಪತಿಗಳ ಅಸಹಾಯಕತೆಯನ್ನ ಬಂಡವಾಳ ಮಾಡಿಕೊಂಡ ಕಿಡಿಗೇಡಿಗಳು ಕೇವಲ ಮೂರು ದಿನದ ಹಸುಗೂಸನ್ನ ಮಾರಾಟ ಮಾಡಲು ಹೋಗಿ ಈಗ ಪೊಲೀಸರ ಅತಿಥಿಯಾಗಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ನಡೆದಿದೆ. ಶ್ರೀನಿವಾಸಪುರ ಪಟ್ಟಣದಲ್ಲಿ ವಾಸವಿದ್ದ ರಾಘವೇಂದ್ರ ಚಾಲಕ ಮತ್ತು ನೀತು ಎಂಬುವವರು ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ರು. ನೀತುಗೆ ಈಗಾಗಲೇ ಮದುವೆಯಾಗಿ ಇಬ್ಬರು ಮಕ್ಕಳಿದ್ರು. ಪತಿಯನ್ನು ಬಿಟ್ಟು ರಾಘವೇಂದ್ರನ ಜೊತೆ ವಾಸಿಸುತ್ತಿದ್ರು. ಆರು ದಿನಗಳ ಹಿಂದೆ ಖಾಸಗಿ ಆಸ್ಪತ್ರೆಯಲ್ಲಿ ನೀತು ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಬಡತನದ ನೆಪವೊಡ್ಡಿ ಹಣದ ಆಸೆಗೆ ಬಿದ್ದ ಈ ಜೋಡಿ ಹುಟ್ಟಿದ ಮೂರೇ ದಿನಕ್ಕೆ ಮಗುವನ್ನ ಮಾರಲು ಸಂಚು ರೂಪಿಸಿದ್ರು. ಮಧ್ಯವರ್ತಿ ನಾರಾಯಣಸ್ವಾಮಿಗೆ ಎರಡು ಲಕ್ಷ ರೂಪಾಯಿಗೆ ಮಗು ಮಾರಾಟ, ಮಧ್ಯವರ್ತಿಯಿಂದ ಚಿಂತಾಮಣಿಯ ದಂಪತಿಗೆ ಐದು ಲಕ್ಷ ರೂಪಾಯಿಗೆ ಮರುಮಾರಾಟ. ಮಗು ಕಾಣೆಯಾದ ಬಗ್ಗೆ ಸ್ಥಳೀಯರು ನೀಡಿದ ಸುಳಿವನ್ನು ಆಧರಿಸಿ ಶ್ರೀನಿವಾಸಪುರ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾದರು. ವಿಚಾರಣೆ ನಡೆಸಿದಾಗ ಆರೋಪಿಗಳು ಮಗು ಮಾರಾಟ ಮಾಡಿರುವುದನ್ನ ಒಪ್ಪಿಕೊಂಡಿದ್ದಾರೆ. ಸದ್ಯ ಪೊಲೀಸರು ಮಗುವನ್ನು ಸುರಕ್ಷಿತವಾಗಿ ವಶಕ್ಕೆ ಪಡೆದಿದ್ದು, ಈ ಜಾಲದಲ್ಲಿ ಭಾಗಿಯಾಗಿದ್ದ ನೀತು, ರಾಘವೇಂದ್ರ, ನಾರಾಯಣಸ್ವಾಮಿ ಸೇರಿದಂತೆ ಒಟ್ಟು ಐವರನ್ನ ಬಂಧಿಸಿದ್ದಾರೆ. ಕಾಮದ ಆಸೆಗೆ ಮಗು ಮಾಡಿಕೊಂಡು ಹಣದಾಸೆಗೆ ಅದನ್ನ ಮಾರಾಟಕ್ಕಿಡುವುದು ಪವಿತ್ರವಾದ ತಾಯ್ತನಕ್ಕೆ ಮಾಡಿದ ಅವಮಾನ. ಇಂತಹ ಪ್ರಕರಣಗಳಲ್ಲಿ ಕಠಿಣ ಶಿಕ್ಷೆಯಾದಾಗ ಮಾತ್ರ ಇಂತಹ ಜಾಲಗಳಿಗೆ ಬ್ರೇಕ್ ಬೀಳಲು ಸಾಧ್ಯ.
ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನಲ್ಲಿ ಒಂದು ಮಗು ಮಾರಾಟ ಕೇಸ್ ದಾಖಲಾಗಿದೆ. ಇದರಲ್ಲಿ ಆರೋಪಿ ಪೇರೆಂಟ್ಸ್ ಅವರು ಬಾಯರ್ ಪೇರೆಂಟ್ಸ್ಗೆ ಐದು ಲಕ್ಷಗೆ ಒಂದು ಡೀಲ್ ಮಾಡಿದರು. ಸೊ ಆ ಡೀಲ್ ಪ್ರಕಾರ ಅವರು ಆರು ದಿವಸ ಮಗುಗೆ ನೆನ್ನೆ ಮಾರಿದರು. ನಮ್ಮ ನಮ್ಮ ಪೊಲೀಸ್ ಎಲ್ಲರಿಗೂ ಹಿಡಿದಿದ್ದಾರೆ. ಬಾಯರ್ ಯಾ ಬಾಯರ್ ಮಾಡಿದ್ರು, ಸೆಲ್ಲರ್ ಪೇರೆಂಟ್ಸ್ಗೆ ಮತ್ತು ಇಂಟರ್ಮೀಡಿಯೇಟ್ಗೆ. ಮುಂದೆ ತನಿಖೆ ನಡೀತಾ ಇದೆ. ಯಾರು ಮಾರಿದ್ದಾರೆ ನೀತಾ ಮತ್ತು ರಾಘವೇಂದ್ರ, ಮತ್ತು ಯಾರು ಪರ್ಚೇಸ್ ಮಾಡಿದ್ರು ಅವರು ಮಂಜುಳಾ ಅವರ ಗಂಡ, ಮತ್ತು ಇಂಟರ್ಮೀಡಿಯೇಟರ್ ಕೂಡ ಅರೆಸ್ಟ್ ಆಗಿದ್ದಾರೆ ಈ ಕೇಸಲ್ಲಿ. ಅವರಿಗೆ ದುಡ್ಡು ಬೇಕಾಗಿತ್ತು, ಸೊ ಐದು ಲಕ್ಷದ ಡೀಲ್ ಆಗಿದೆ ಇದರಲ್ಲಿ. ಅಂದ್ರೆ ಜೊತೆಗೆ ಇದ್ರು ಅವರು ಬಹಳ ವರ್ಷದಿಂದ. ಮುಂಚೆ ಕೂಡ ಒಂದು ಮಗು ಮಗಳು ಇದ್ದಾರೆ, ನಾಲ್ಕು ವರ್ಷ. ಮಗು ಸಿಕ್ಕಿದೆ ಬಾಯರ್ ಕಡೆಯಿಂದ.
ಇವಾಗ ಮೇಡಮ್ ಮಗು ಎಲ್ಲಿದೆ?
ಮಗು ಈಗ ತಾಯಿ ಹತ್ರ ಇದ್ದಾರೆ, because ಅವರು ಅದು ಓನ್ಲಿ ಆರು ದಿವಸ ಪಾಪ ಮಗ ಮಗು.
ಮೇಡಮ್, ಯಾವ ಕ್ಲಿನಿಕಲ್ಲಿ?
ಐದು ಐದು ಜನ ಮೇಲೆ ಪ್ರಕರಣ ದಾಖಲಾಗಿದೆ. ಎರಡು ಪೇರೆಂಟ್ಸ್, ಬಾಯರ್ ಅಂಡ್ ಸೆಲ್ಲರ್ಸ್ ಮತ್ತೆ ಇಂಟರ್ಮೀಡಿಯೇಟರ್.
ಕ್ಲಿನಿಕ್ ಯಾವ ಕ್ಲಿನಿಕ್?
ಕ್ಲಿನಿಕ್ ನಮಗೆ ಹೇಳ್ತೀನಿ ಸ್ವಲ್ಪ ತಿಳ್ಕೊಂಡು. ಆರ್ಥಿಕ ಆರ್ಥಿಕ ತೊಂದರೆ ಇತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಮಾಡಿದ್ದಾರೆ.
ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಡ್ರೈವರ್ ರಾಘವೇಂದ್ರ ಡ್ರೈವರ್ ಕೆಲಸ ಮಾಡ್ತಾ ಇದ್ರು. ಎಫ್ ಐ ಆರ್ ಆಗಿದೆ, ಎಫ್ I R already ಆಗಿದೆ.
ಈ ನಾರಾಯಣ ಸ್ವಾಮಿ ಮೇಡಮ್, ಈ ನಾರಾಯಣ ಸ್ವಾಮಿ.
ಐದು ಜನ ಆಲ್ರೆಡಿ ಸೆಕ್ಯೂರ್ ಆಗಿದ್ದಾರೆ ಕೇಸಲ್ಲಿ. ಮಾಡಬೇಕು, ಅದು ತನಿಖೆಯಲ್ಲಿ ಬರುತ್ತೆ ಮುಂದೆ.